ಇಂದಿನ ದಿನಗಳಲ್ಲಿ ಮಕ್ಕಳು ಹದಿಹರೆಯಕ್ಕೆ ಬಂದರು ಅಂತ ಹೇಳಿದರೆ ಪೇರೆಂಟ್ಸ್ಗೆ ಟೆನ್ಷನ್ ಶುರು ಆಗುತ್ತೆ. ಅದರಲ್ಲೂ ಅಮ್ಮಂದ್ರ ಪೇರ್ ಟೆನ್ಷನ್ನು, ಅದರಲ್ಲೂ ಹೆಣ್ಣು ಮಕ್ಕಳ ತಾಯಂದ್ರ ಟೆನ್ಷನ್ನು ಇನ್ನೂ ಜಾಸ್ತಿ ಆಗುತ್ತೆ. ಗಂಡು ಮಕ್ಕಳ ತಾಯಂದ್ರಿಗೆ ಒಂಥರ ಟೆನ್ಷನ್ ಆದರೆ ಹೆಣ್ಮಕ್ಳ ತಾಯಂದ್ರಿಗೆ ಇನ್ನೊಂಥರ ಇನ್ನೊಂದು ರೀತಿ ಟೆನ್ಷನ್ ಆಗುತ್ತೆ. ನಾನು ಇಲ್ಲೊಂದು ಸಣ್ಣ ಕೇಸ್ ಸ್ಟಡಿ ನಿಮಗೆ ಡಿಸ್ಕಸ್ ಮಾಡೋದಕ್ಕೆ ಇಷ್ಟಪಡ್ತೇನೆ ನಿಮ್ಮ ಜೊತೆ. ಯಾಕೆ ಅಂತ ಹೇಳಿದರೆ ಈ ಪಾಠ ಪ್ರತಿಯೊಬ್ಬ ಪೇರೆಂಟ್ಗೂ ಬಹಳ ಮುಖ್ಯ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮಕ್ಕಳು ನಾವು ಅನ್ ಅಂದ್ಕೊಂಡ ಹಾಗೆ ನಡ್ಕೋಬೇಕು, ನಾವು ಹೇಳಿದ್ದನ್ನು ಕೇಳಬೇಕು ಅಂತ ಒಂದು ನಿರೀಕ್ಷೆ ನಮ್ಮಲ್ಲಿರುತ್ತೆ. ನಿರೀಕ್ಷೆ ಇರೋದು ತಪ್ಪಲ್ಲ, ಆದರೆ ಮಕ್ಕಳು ಮಾಡ್ತಾರ ಅನ್ನುವಂಥದ್ದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಈ ಹುಡುಗಿ ಬಿ ಎ ಬಿ ಎಮ್ ಓದ್ತಾಯಿತ್ತು ಫೈನಲ್ ಇಯರಲ್ಲಿ. ನಾನು ಒಂದು ಕಂಪ್ನಿಯಲ್ಲಿ ಟ್ರೈನಿಂಗ್ ಮಾಡೋ ಹೊತ್ತಿಗೆ ಅಲ್ಲಿ ಮ್ಯಾನೇಜ್ಮೆಂಟ್ ಟ್ರೈನಿಯಾಗಿ ಸೇರ್ಕೊಂಡಿದ್ಲು. ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಅನ್ನೋದಕ್ಕಿಂತ ಇಂಟರ್ನ್ ಆಗಿ ಸೇರ್ಕೊಂಡಿದ್ಲು ಅವಳು. ಹೆಚ್ ಆರ್ ಮ್ಯಾನೇಜರ್ ಏನು ಮಾಡಿದ್ರು, ನಿನಗೆ ಟ್ರೈನಿಂಗ್ ಇದೆ, ಇವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ನೀನು ಟ್ರೈನಿಂಗ್ ಅಟೆಂಡ್ ಮಾಡು ಅಂತ ಆ ಹುಡುಗಿನಲ್ಲಿ ಟ್ರೈನಿಂಗಿಗೆ ಕರ್ಕೊಂಡ್ಬಂದಿದ್ದರು. ಒಬ್ಬ ಕೈಬರಹ ವಿಶ್ಲೇಷಕನಾಗಿ ನನ್ನ ಇಂಟ್ರೊಡಕ್ಷನಲ್ಲಿ ಈ ಮಾತನ್ನು ಹೇಳಿದರು. ಆ ಹುಡುಗಿಗೆ ಭಾಳ ಕ್ಯೂರಿಯಾಸಿಟಿ ಇತ್ತು, ಇವರು ಹ್ಯಾಂಡ್ ರೈಟಿಂಗ್ ನೋಡಿ ಏನು ಹೇಳ್ತಾರೋ ಅನ್ನೋಂತ. ಸೊ ಟೀ ಬ್ರೇಕಲ್ಲಿ ಏನು ಮಾಡಿದ್ಲು, ತಾನು ಬರೆದಿದ್ದ ನೋಟ್ಸ್ ತೊಗೊಂಡು ಬಂದು ಈ ಹುಡುಗಿ ಹೇಳಿದ್ಲು, ಸರ್ ನನ್ನ ರೈಟಿಂಗ್ ನೋಡಿ ಏನಾದರೂ ಹೇಳ್ಬೋದಾ ನನ್ನ ಬಗ್ಗೆ ಅಂತ ಕೇಳಿದ್ಲು ಆ ಹುಡುಗಿ. ನನಗೆ ನೋಡಿದ ತಕ್ಷಣ ಕೆಲವು ಸಂಕೇತಗಳಲ್ಲಿ ನಾನು ಗುರುತಿಸದೆ ಆ ಹುಡುಗಿ ಜೊತೆ ಮಾತಾಡಬೇಕು ಅನ್ನೋದು ನನ್ನ ಖಂಡಿತವಾಗಿ ಮನವರಿಕೆ ಆಯಿತು. ನಾನು ಹೇಳಿದೆ, ಸರಿ ಕಣಮ್ಮ, ನಾನು ಎರಡು ಪಾಯಿಂಟ್ ಹೇಳ್ತೀನಿ ಇವಾಗ ಈ ರೈಟಿಂಗ್ ನೋಡಿ, ನಾವು ಊಟದ ಟೈಮಲ್ಲಿ ಸ್ವಲ್ಪ ವಿಸ್ತೃತವಾಗಿ ಮಾತಾಡೋಣ ಅಂತ ಹೇಳಿದೆ. ಎರಡು ಪಾಯಿಂಟ್ ಏನಂತ ಹೇಳಿದ್ರೆ, ಮೊಟ್ಟ ಮೊದಲನೇದು, ನೀನು ಓದಿನಲ್ಲಿ ತುಂಬ ಜಾಣೆ ಇದೆಯಾ, ಒಳ್ಳೆ ಚೆನ್ನಾಗಿ ಓದಿದರೆ ನೀನು ಜೀವನದಲ್ಲಿ ಮುಂದೆ ಬರಬಹುದು. ಎರಡನೇದು, ಪ್ರಸ್ತುತ ನಿನ್ನ ಜೀವನದಲ್ಲಿ ಯಾವುದೋ ಒಂದು ಸಂದಿಗ್ಧದಲ್ಲಿ ಸಿಲುಕೊಂಡಿದೆಯಾ, ತುಂಬ ತೊಂದರೆಯಲ್ಲಿದೆಯಾ ಅನ್ನೋ ಇದೆಯಾ ಅನ್ನೋದು, ಅದರಲ್ಲೂ ರಿಲೇಷನ್ಶಿಪ್ಗೆ ಸಂಬಂಧಪಟ್ಟ ಹಾಗೆ ತೊಂದರೆಯಲ್ಲಿದೆಯಾ ಅನ್ನೋದು ಕೂಡ ನಿನ್ನ ರೈಟಿಂಗಲ್ಲಿ ನನಗೆ ಗೊತ್ತಾಗ್ತಾ ಇದೆ. ಊಟದ ಟೈಮಲ್ಲಿ ಕೂತ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಡಾಗಿ ಮಾತಾಡೋಣ ಅಂತ ಹೇಳಿದೆ. ಸೊ ಯಾಕಂದರೆ ಟೀ ಬ್ರೇಕ್ ಬರೀ ಹತ್ತೇ ನಿಮಿಷ ಇದ್ದಿದ್ದು. ಸೊ ಟೀ ಮುಗ್ ಬ್ರೇಕ್ ಮುಗಿದ ಮೇಲೆ ಊಟದ ಟೈಮಲ್ಲಿ ಅವಳು ನನ್ನ ಜೊತೆ ಕರ್ಕೊಂಡು ಹೋದೆ. ಮಾತಾಡ್ತಾ ನಾನು ಹೇಳಿದೆ, ಪರ್ಟಿಕ್ಯುಲರ್ಲಿ ರಿಲೇಷನ್ಶಿಪ್ ವಿಷಯ ಅಂತ ಬಂದಾಗ ತುಂಬ ತೊಂದರೆಯಲ್ಲಿದೆಯಾ ಅಂತ ಅರ್ಥ ಆಗ್ತಾ ಇದೆ ನನಗೆ, ಏನು ನಡೀತಾ ಇದೆ, ಏನು ವಿಷಯ ಅಂತ ತುಂಬ ಅವಳಿಗೆ ಸಾಫ್ಟಾಗಿ ಕೇಳಿದೆ ನಾನು. ಆವಾಗ ಆ ಹುಡುಗಿ ಬಾಯಿ ಬಿಟ್ಲು. ಈ ಹುಡುಗಿ ಹತ್ತನೇ ಕ್ಲಾಸಲ್ಲಿ ಇರಬೇಕಾದ್ರೆ ಯಾವುದೊಬ್ಬ ಹುಡುಗನ್ನ ಇಷ್ಟಪಟ್ಟಿದ್ಲು. ಹತ್ತನೇ ಕ್ಲಾಸಲ್ಲಿ ಆ ಹುಡುಗ ಫೇಲ್ ಆದ, ಈ ಹುಡುಗಿ ಪಾಸ್ ಆಗಿಬಿಟ್ಟು ಆಮೇಲೆ ಬಿ ಬಿ ಎಮ್ ಜಾಯ್ನ್ ಆಗಿದ್ಲು. ಆ ಹುಡುಗ ಫೇಲ್ ಆದಾಗ ಅವ್ರದ್ದು ಬರೀ ಒಂದು ಆರು ತಿಂಗಳು ಎಂಟು ತಿಂಗಳೇನೋ ಆ ಒಂದು ರಿಲೇಷನ್ಶಿಪ್ ಇತ್ತು. ಆಮೇಲೆ ಅವ್ನು ಫೇಲ್ ಆದ, ಅವನ ಪಾಡಿಗೆ ಅವನು, ಇವಳ ಪಾಡಿಗೆ ಇವಳು ಆಗಿಬಿಟ್ರು. Second year B B M ಬರಬೇಕಾದ್ರೆ ಆ ಹುಡುಗ ಮತ್ತೆ ಸಿಕ್ಕಿದ್ದ ಅವಳಿಗೆ. ಯಾವಾಗ ಆ ಹುಡುಗ ಸಿಕ್ಕಿದ್ನೋ ಮತ್ತೆ ಆ ಹಳೆ ಒಂದು ಅವರ ಏನು ಲವ್ ಅಂತ ಅವ್ರು ಕರ್ ಕರ್ ಕರೀತಾರೆ, ಅದು ಮುಂದುವರಿಯೋದಕ್ಕೆ ಶುರುವಾಯಿತು. ಆದರೆ ಪ್ರಸ್ತುತ ಸನ್ನಿವೇಶ ಏನಿದೆ ಅಂತ ಹೇಳಿದ್ರೆ, ಈ ಹುಡುಗಿ sec third year B B M ಅಲ್ಲಿ ಇದ್ದಾಳೆ. ಆ ಹುಡುಗ ಟೆಂತ್ ಪಾಸ್ ಅದನ್ನು ಓದು ಮುಂದುವರಿಸಿಲ್ಲ. ಅವ್ರ ತಂದೆ ಒಂದು ಎರಡು ಹಸು ಸಾಕೊಂಡು ಹಾಲು ಮಾರ್ಕೊಂಡು ಜೀವನ ಮಾಡ್ತಾಯಿದ್ರು. ಈ ಹುಡುಗನಿಗೂ ಈ ಓದು ತಲೆ ಹತ್ತಿಲ್ಲ.
ಇವಳು ಸೆಕೆಂಡ್ ಇಯರಲ್ಲಿ ಇದನ್ನು ಮತ್ತೆ ಶುರು ಮಾಡಿದ್ದು. ಮೂರನೇ ವರ್ಷಕ್ಕೆ ಬರಬೇಕಾದ್ರೆ ಪೇರೆಂಟ್ಸಿಗೆ ಗೊತ್ತಾಯಿತು ವಿಚಾರ, ಈ ಹುಡುಗಿ ಯಾವುದು ರಿಲೇಷನ್ಶಿಪ್ಪಲ್ಲಿ ಇದೆ ಅಂಥೇಳಿ. ಸೊ ಪೇರೆಂಟ್ಸು ಮಗಳನ್ನ ಕರೆದು ಹೇಳಿದರು, ನೋಡಮ್ಮ, ನೀನು ಆ ಹುಡುಗನ್ನ ಪ್ರೀತಿಸಿ ಅವನ್ನೇ ಮದುವೆ ಆಗಬೇಕು ಅಂತ ಇದ್ದರೆ ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಇನ್ನು ಮುಂದೆ. ಯಾಕೆಂತ ಹೇಳಿದ್ರೆ ಆ ಹುಡುಗ ನಮ್ಮ ಏನು ಅಂತಸ್ತಿಗೆ ಸರಿಯಾದವನಲ್ಲ, ಆದ್ದರಿಂದ ಅವನು ಓದೂ ಇಲ್ಲ, ನಿನ್ನನ್ನು ಇಷ್ಟೆಲ್ಲ ಓದಿಸಿ ಅಂಥ ಹುಡುಗನ ಕೊಟ್ಟು ಮದುವೆ ಮಾಡೋದಕ್ಕೆ ನಾವು ತಯಾರಿಲ್ಲ ಅಂತ ಹೇಳಿ. ಆದರೆ ಈ ಹುಡುಗಿಗೆ ತಾನು ಲವ್ ಮಾಡಿದ್ದು ಅನ್ನುವಂಥ ಒಂದು ಭ್ರಮೆಯಲ್ಲಿ, ನಾನು ಯಾಕೆ ಭ್ರಮೆ ಅಂತ ಹೇಳ್ತಾ ಇದ್ದೇನೆ, ಆ ವಯಸ್ಸಿಗೆ ಎಷ್ಟೋ ಕಡೆ ಅವ್ರಿಗೆ ಇದು ಅರ್ಥ ಆಗಿರೋದಿಲ್ಲ, ಮತ್ತು ನಾವು ಅದನ್ನು ಭ್ರಮೆ ಅಂತ ಬಾಯ್ಬಿಟ್ಟು ಅವ್ರಿಗೆ ಹೇಳಿದರೆ ಅದನ್ನು ಒಪ್ಕೊಳ್ಳುವಂಥ ಮನಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಸೊ ಪೇರೆಂಟ್ಸ್ ಏನು ಮಾಡಿದರೆ, ಹೇಗೂ ನಿಂದು ಬಿ ಬಿ ಎಮ್ ಫೀಸ್ ಕಟ್ಟಾಗಿದೆ, ನೀನು ಬಿ ಬಿ ಎಮ್ ಮುಗಿಸೋವರೆಗೂ ನಮ್ಮ ಜೊತೆ ಇರಬಹುದು, ಅವ್ನು ಮದುವೆ ಆಗ್ತೀನಿ ಅಂತ ಹೇಳಿದರೆ ನಿನ್ನ ಮನೆ ಬಿಟ್ಟು ಹೋಗ್ಬೋದು, ಮುಂದೆ ಓದಿಸೋ ಪ್ರಶ್ನೆ ಇಲ್ಲ ಅಂತ ಹೇಳಿದರು. ಇಲ್ಲ, ಮುಂದೆ ಓದಿಸ್ತೀವಿ ಒಂದು ಕಂಡೀಷನ್ ಮೇಲೆ. ಅದೇನು ಅಂತ ಹೇಳಿದರೆ, ನಾವು ತೋರಿಸಿರುವಂಥ ಹುಡುಗನ್ನ ನೀನು ಮದುವೆ ಆದರೆ ಆಮೇಲೆ ನೀನು ನಮ್ಮ ಜೊತೆನೇ ಇದ್ದು ಓದು ಮುಂದುವರಿಸಿ, ಓದು ಮುಗಿದಾದ ಮೇಲೆ ಬೇಕಿದ್ರೆ ಗಂಡನ ಮನೆಗೆ ಹೋಗ್ಬೋದು, ಬಟ್ ಮದುವೆ ಮಾಡಿಸೋದಂತೂ ಗ್ಯಾರಂಟಿ. ಸೊ ನಾನು ಅವಳನ್ನು ಮೀಟ್ ಮಾಡಬೇಕಾದ್ರೆ ಈ ಪರಿಸ್ಥಿತಿ ಇದ್ದಿದ್ದು, ಅವಳು ಬಹಳ ಸಂದಿಗ್ಧದಲ್ಲಿದ್ಲು, ಯಾವ ರೀತಿ ಡಿಸೈಡ್ ಮಾಡಬೇಕು ಅಂತ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಓದಬೇಕು ಅಂತ ಆಸೆ ಇದೆ ಆ ಮಗುಗೆ, ಎಟ್ the same time ತಾನು ಪ್ರೀತಿಸಿರೋ ಹುಡುಗನ್ನ ಬಿಟ್ಕೊಡುವಂಥ ಒಂದು ಆ ತಯಾರಿಯೂ ಅವಳಲ್ಲಿ ಇರಲಿಲ್ಲ. ಸೊ ನಾನು ಏನು ಮಾಡಿದೆ, ಅವಳಿಗೆ ಅವಳ ಓದಿನ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿದೆ. ನೀನು ಓದಲು ತುಂಬ ಚೆನ್ನಾಗಿ ಮಾಡ್ತಾ ಇದೀಯ ಅನ್ನೋದು ನನಗೆ ಬರವಣಿಗೆ ನೋಡಿದರೂ ಗೊತ್ತಾಗ್ತಾ ಇದೆ, ಹೇಗೆ ನಡೀತಾ ಇದೆ ಓದು ಅಂತ ಕೇಳಿದಾಗ, ಇಲ್ಲ ಸರ್ ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ಗ್ರೇಡ್ಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ಲು. ಸೊ ಹಾಗೆ ನಾನು ಏನು ಮಾಡಿದೆ ಅವಳಿಗೆ, ನೀನು ಇದೇ ರೀತಿ ಮುಂದುವರೆದ್ರೆ ಬಿ ಬಿ ಎಮ್ ಆದಮೇಲೆ ಎಮ್ ಬಿ ಎನೂ ಮಾಡಬಹುದು, ಎಮ್ ಬಿ ಎನಲ್ಲಿ ಏನು ಸ್ಪೆಷಲೈಸೇಷನ್ ಮಾಡಬೇಕು ಅಂತ ಇದೀಯಾ ಅಂತ ಕೇಳಿದೆ. ಆ ಹುಡುಗಿ ನಾನು ಎಚ್ ಆರ್ ಎಲ್ ಮಾಡಬೇಕು ಅಂತ ಇದ್ದೀನಿ ಸರ್ ಅಂತ ಹೇಳಿದ್ಲು. ಆಮ್ ಆಮೇಲೆ ಅವಳಿಗೆ ಕೇಳಿದೆ, ನೀನು ನಿನ್ನ ಪ್ರೆಸೆಂಟ್ ಪರ್ಫಾರ್ಮೆನ್ಸ್ ನೀನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನೀನು ಚೆನ್ನಾಗಿ ಎಮ್ ಬಿ ಎ ಮುಗಿಸ್ಬಹುದು, ಕ್ಯಾಂಪಸ್ ಪ್ಲೇಸ್ಮೆಂಟು ಆಗ್ಬೋದು, ನಿನಗೆ ಒಂದು ಎಕ್ಸಿಕ್ಯೂಟಿವ್ ಪೋಸ್ಟ್ ಅಥವಾ ಒಂದು ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟ್ ಆದರೂ ಸಿಗೋದು ಗ್ಯಾರಂಟಿ ನನ್ನ ಪ್ರಕಾರ ಅಂತ ಹೇಳಿದೆ. ಹಾಗೆಯೇ ಅವಳಿಗೆ ನಿಧಾನಕ್ಕೆ ಈ ಕಡೆ ಎಳ್ಕೊಂಬಂದೆ. ನಿನಗೆ ಗೊತ್ತಾ, ಕಂಪ್ನಿಗಳಲ್ಲಿ ಫ್ಯಾಮಿಲಿ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ ಅಥವಾ ಟೀಮ್ ಮೀಟಿಂಗ್ಸ್ ಅಂತ ಮಾಡ್ತಾರೆ ಫ್ಯಾಮಿಲಿಗಳ ಜೊತೆ. ಒಂದು ವೇಳೆ ನಿನಗೆ ಈ ಸನ್ನಿವೇಶ ನಾನು ಇಮ್ಯಾಜಿನ್ ಮಾಡೋದಕ್ಕೆ ನಾನು ಕೇಳ್ಕೊತೀನಿ ಇವಾಗ, ಒಂದು ವೇಳೆ ನೀನು ಈ ಹುಡುಗನ್ನ ಮದುವೆ ಆದರೆ ನಿಮ್ಮ ಫ್ಯಾಮಿಲಿ ಡೇಗೆ ಅವನ್ನ ಕರ್ಕೊಂಡು ಹೋಗೋದಕ್ಕೆ ಆಗಬಹುದಾ ನಿನಗೆ ಅನ್ನೋ ಯೋಚನೆ ಮಾಡು. ಒಂದು ವೇಳೆ ನೀನು ಕರ್ಕೊಂಡು ಹೋದರೆ ಆ ಹುಡುಗನ ಏನು ಅಂತ ಪರಿಚಯ ಮಾಡಿಕೊಡ್ತೀಯ, ಹೇಗೆ ಪರಿಚಯ ಮಾಡಿಕೊಡ್ತೀಯ? ನನ್ನ ಗಂಡ ಹಸು ಮೇಯಿಸ್ಕೊಂಡಿದ್ದಾನೆ ಅಂತ ಹೇಳ್ತೀಯ, ನನ್ನ ಗಂಡ ಏನು ಮಾಡ್ತೀನಿ ಅಂತ ಹೇಳೋದಕ್ಕಾಗತ್ತೆ ನಿನಗೆ? ಯಾಕೆಂದರೆ ನೀನು ಎಮ್ ಬಿ ಎ ಓದಿರೋಳು, ಡಬಲ್ ಗ್ರ್ಯಾಜುಯೇಟು. ಸೊ ಅವನ ಇಂಟ್ರೊಡಕ್ಷನ್ ಅಂತ ಬಂದಾಗ ಸಾಮಾಜಿಕವಾಗಿ ನೋಡಿದಾಗ ನಿಮ್ಮ ಇಬ್ಬರು ಇಬ್ಬರು ಲೆವೆಲ್ ಮ್ಯಾಚ್ ಆಗುತ್ತಾ ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಮ್ಮ ಅಂತ ಹೇಳಿದೆ. ಹಾಗೆಯೇ ಅವಳಿಗೆ ಅಲ್ಲಿಗೆ ಆ ಟಾಪಿಕ್ ಬಿಟ್ಬಿಟ್ಟೆ. ಅವಳಿಗೆ ನೆಕ್ಸ್ಟ್ ಕ್ವಶನ್ ಕೇಳಿದೆ ನಾನು, ನಿನಗೆ ಜೀವನದಲ್ಲಿ ಮುಂದೆ ಏನು ಸಾಧಿಸಬೇಕು ಅಂತ ಇದೆಯಾ? ಇಲ್ಲ, ನನಗೆ ಬೆಳಿಬೇಕು ಅಂತ ಇದೆ, ನನ್ನ ಕೆರಿಯರ್ ಬಿಲ್ಡ್ ಮಾಡಬೇಕು ಅಂತ ಇದೆ ಅಂತ ಹೇಳಿದ್ಲು. Very good. So ನೀನು ಬಿಲ್ಡ್ ಮಾಡಿದ್ರೆ ಎಷ್ಟು ಮಟ್ಟಿಗೆ ಹೋಗ್ಬೋದು ಅನ್ನೋದರ ಬಗ್ಗೆ ಏನಾದರೂ ಅಂದಾಜಿದೆಯಾ ಅಂತ ಕೇಳಿದೆ ಅವಳಿಗೆ.
ಅವಳಿಗೆ ಅಷ್ಟೊಂದು ಕ್ಲಾರಿಟಿ ಇರಲಿಲ್ಲ. ನಾನು ಹೇಳಿದೆ, ಒಳ್ಳೆ ಕೆಲಸ ಮಾಡಿ ಪ್ರಮೋಷನ್ ಬಂತು ಅಂತ ಹೇಳಿದ್ರೆ you may even go up to the vice president ಅಥವಾ ಒಂದು ಡೈರೆಕ್ಟರ್ ಲೆವೆಲ್ವರೆಗೂ ಹೋಗ್ಬೋದು ಅಂತ ಪಾಸಿಬಿಲಿಟಿಗಳು ಇದ್ದಾವೆ ಅಂತ ಹೇಳಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತುಕತೆ ಆಯಿತು. ನಾನು ನಿಧಾನಕ್ಕೆ ಮತ್ತೆ ಈ ಪ್ರಶ್ನೆಗೆ ವಾಪಸ್ ಬಂದೆ. ನಾನು ಕೇಳಿದೆ, ಒಂದು ವೇಳೆ ನೀನು ಒಬ್ಬ ವೈಸ್ ಪ್ರೆಸಿಡೆಂಟು ಅಥವಾ ಡೈರೆಕ್ಟ್ರೋ ಪೊಸಿಷನ್ಗೆ ಹೋಗಿರ್ತೀಯ, ನಿನ್ನ ಗಂಡ ಜೀವನದಲ್ಲಿ ಎಷ್ಟು ಬೆಳಿಬಹುದು, ಅವನ ಸಾಮಾಜಿಕ ಸ್ಥಾನಮಾನ ಎಷ್ಟರ ಮಟ್ಟಿಗೆ ಬೆಳಿಬಹುದು ಅನ್ನೋದ್ರ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀನಪ್ಪ ಕೇಳಿದೆ. ಇವಾಗ ಆ ಹುಡುಗಿ ನಿಜವಾಗ್ಲೂ ಚಿಂತನೆ ಮಾಡೋಕ್ಕೆ ಶುರು ಮಾಡಿದ್ಲು. ಅವಳಿಗೆ ಅರ್ಥ ಆಯಿತು ತಾನು ಎಂಥ ಒಂದು ಏನು ಅಪ್ರಬುದ್ಧ ಡಿಸಿಷನ್ ತೊಗೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಅವಳು ಆವಾಗ ಮನವರಿಕೆ ಆಯಿತು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ, ಸಾಮಾನ್ಯವಾಗಿ ನಾವು ಕನ್ಫ್ರಂಟ್ ಮಾಡ್ತೀವಿ, ಮಕ್ಕಳು ನೀನು ಮಾಡಿದ ತಪ್ಪು, ಇದು ವರ್ಕೌಟ್ ಆಗೋದಿಲ್ಲ, ಹಾಗೆ ಹೀಗೆ ಅಂತ ಭಾಷಣ ಹೊಡೆಯೋದಕ್ಕೆ ಶುರು ಮಾಡ್ತೀವಿ. ಅವರಿಗೆ ಮನವರಿಕೆ ಮಾಡಿಕೊಡೋದಿಲ್ಲ. ನಾವು ಮನವರಿಕೆ ಮಾಡಿಕೊಡೋದು ತುಂಬ ಇಂಪಾರ್ಟೆಂಟು. ಮತ್ತು ಇದನ್ನು ಮಾಡಿಕೊಡ್ಬೇಕಾದ್ರೆ ಅವರಿಗೆ ತುಂಬ ಕಾನ್ಷಿಯಸ್ ಆಗಿ, ಅಂದರೆ ಅದನ್ನು ವಿರೋಧವಾಗಿ ಅವರು ನೋಡೋ ರೀತಿಯಲ್ಲಿ ಇರಬಾರ್ದು, ಅದನ್ನು ತುಂಬ ಸಹಜವಾಗಿ ಸ್ವಾಭಾವಿಕವಾಗಿ ತಗೊಂಡೋದ್ರೆ ಮಕ್ಕಳಿಗೆ ಅರ್ಥ ಆಗತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು. ನಾವು ಸಾಮಾನ್ಯವಾಗಿ ಏನು ಅನ್ಕೋತೀವಿ, ಈ ಮಕ್ಕಳಿಗೆ ಏನು ಬುದ್ಧಿ ಇಲ್ಲ, ಅವ್ರಿಗೆ ಅರ್ಥ ಆಗೋದು ಇಲ್ಲ. ಅವರಿಗೆ ಅರ್ಥ ಆಗತ್ತೆ, ಬಟ್ ಅರ್ಥ ಆಗೋ ರೀತಿಯಲ್ಲಿ ಹೇಳಿದಾಗ ಮಾತ್ರ ಅರ್ಥ ಆಗುತ್ತೆ. ಯಾಕೆಂದರೆ ಆ ಹದಿಹರೆಯದಲ್ಲಿ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಒಂದು ಮಗು ತನ್ನ ಪ್ರಬುದ್ಧತೆಯನ್ನು ಎಸ್ಟಾಬ್ಲಿಷ್ ಮಾಡೋ ಪ್ರಯತ್ನದಲ್ಲಿರುತ್ತೆ. ನನಗೂ ಬರುತ್ತೆ, ನಾನು ಮಾಡಬಲ್ಲೆ, ನನ್ನ ಡಿಸಿಷನ್ಸ್ ನಾನು ತಗೋತೀನಿ ಅನ್ನೋವಂಥ ಒಂದು ಮನಸ್ಥಿತಿಯಲ್ಲಿ ಅವರು ಇರ್ತಾರೆ. ಅಂಥ ಟೈಮಲ್ಲಿ ನಾವು ಅವರನ್ನು ಡೌನ್ ಮಾಡಿದಾಗ, ಅವ್ರಿಗೆ ನಿನಗೆ ಬರೋದಿಲ್ಲ ಅಂತ ಹೇಳಿದಾಗ ಅವರು ಅದನ್ನು ಚಾಲೆಂಜ್ ಆಗಿ ತಗೋತಾರೆ. ಆದ್ದರಿಂದ ಹೆತ್ತವರೇ, ಅವರನ್ನು ಸಮಾಧಾನವಾಗಿ ಹ್ಯಾಂಡಲ್ ಮಾಡಿ, ಮನವರಿಕೆ ಮಾಡಿಕೊಡಿ. ನಿಮಗೆ ಬ ಆಗೋದಿಲ್ಲ ನಮ್ಮ ಹತ್ರ ಬನ್ನಿ, ಅಥವಾ ನಿಮಗೆ ಪ್ರೊಫೆಷನಲ್ಸ್ ಬೇಕಾದಷ್ಟು ಇರ್ತಾರೆ. ಈ ವಿಚಾರದಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಅವರು ಸಶಕ್ತರಾಗಿರ್ತಾರೆ. ಅಂಥ ಸನ್ನಿವೇಶದಲ್ಲಿ ದಯವಿಟ್ಟು ಕಾನ್ಫ್ರಂಟೇಷನ್ಗಿಂತ ನೀವು ಅವರನ್ನು ಸಮಾಧಾನವಾಗಿ ಹ್ಯಾಂಡಲ್ ಮಾಡಿದರೆ ನಿಮಗೆ ಆ ಮಗು ತನಗೆ ಬೇಕಾದ ಡಿಸಿಷನ್ ತಗೊಳ್ಳೋವಷ್ಟು ಶಕ್ತವಾಗಿರುತ್ತೆ ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು.